ಒಡೆದ ಕನ್ನಡಿಗಳ ಒಟ್ಟುಗೂಡಿಸಿ, ಹೊಡೆದಾಕುವರಿಗೆ ನಮ್ಮ ಬಲವ ತೋರಿಸಿ, ಭಾಷೆಯ ಮಹತ್ವದ ಅರಿವು ಮೂಡಿಸಿ, ಒಗ್ಗಟ್ಟಿನಲ್ಲಿ ಬಲವಿದೆ, ಬನ್ನಿ ಕೈಯ ಜೋಡಿಸಿ. ನನ್ನ ಕನ್ನಡ ನನ್ನ ಹೆಮ್ಮೆ, ನಮ್ಮ ಕನ್ನಡ ನಮ್ಮ ಹೆಮ್ಮೆ.
ಜನತೆಗೆ ಕನ್ನಡಾಂಬೆಯ ಕನ್ನಡ ರಾಜ್ಯೋತ್ಸವ ದಿನದ ಶುಭಾಶಯಗಳು. ನಮ್ಮ ಕನ್ನಡ ರಾಜ್ಯ ಏನು ನವೆಂಬರ್ ಒಂದು ಕರ್ನಾಟಕ ರಾಜ್ಯ ಎಂಬ ಒಂದು ನಮ್ಮ ಭಾಷಾ ಭಾಷೆಯ ಒಂದು ಮೂಲಕ ನಮ್ಮ ರಾಜ್ಯವನ್ನ ಏಕೀಕರಣ ಮಾಡಿದಂತಹ ಇವತ್ತು ದಿನ. ಅಂತಹ ಒಂದು ಗೋಕಾಕ್ ಚಳುವಳಿ ನಡೆದಂತಹ ಈ ನಮ್ಮ ಡಾಕ್ಟರ್ ನಟ ಸಾರ್ವಭೌಮ ಗಾನಗಂಧರ್ವ ಡಾಕ್ಟರ್ ರಾಜ್ಕುಮಾರ್ ಅವರ ಗೋಕಾಕ್ ಚಳುವಳಿಯ ಒಂದು ಅವರ ಒಂದು ಪುತ್ಥಳಿಯ ಮುಂಭಾಗದಲ್ಲಿ ನಾವು ಇವತ್ತು ಎಲ್ಲರೂ ಸಹ ನೆನೆಸ್ಕೊಳ್ತಾ, ಏನು ನಮ್ಮ ಕನ್ನಡಕ್ಕಾಗಿ ಹೋರಾಟ ಮಾಡಿದಂತಹ, ಕನ್ನಡಕ್ಕಾಗಿ ಕೊಡುಗೆ ನೀಡಿದಂತಹ ಕವಿಗಳು, ಹೋರಾಟಗಾರರು ಎಲ್ಲರನ್ನು ಇವತ್ತು ನಾವು ಸ್ಮರಿಸ್ಕೊಳ್ತಾ ನಮ್ಮ ನೆಲ, ಜಲ ಮತ್ತು ಭಾಷೆಯನ್ನ ನಾವೆಲ್ಲರೂ ಪ್ರೀತಿಸೋಣ. ಹಾಗಾಗಿ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಸರ್ವರಿಗೂ ಶುಭಾಶಯಗಳು. ನಾವೆಲ್ಲರೂ ಸಹ ನವೆಂಬರ್ ಒಂದು ಕನ್ನಡಿಗ ಆಗದ ಬದಲು ನಂಬರ್ ಒನ್ ಕನ್ನಡಿಗರಾಗೋಣ. ಎಲ್ಲರೂ ಸಹ ನಾವ್ ಯಾವಾಗ್ಲೂ ನಂಬರ್ ಒನ್ ಕನ್ನಡಿಗರಾಗೋಣ. ಕರ್ನಾಟಕ ಮಾತೆ, ಜೈ ಕನ್ನಡಾಂಬೆ, ಜೈ ಕನ್ನಡಾಂಬೆ.
ರಾಜ್ಕುಮಾರ್ ಅವರದ ಒಂದು ಕನ್ನಡ ಒಂದು ಚಲನಚಿತ್ರವನ್ನ ಎಲ್ಲೋ ಒಂದು ಯಾವುದೋ ಒಂದು ಬೀದಿಗಳಲ್ಲಿ ಅವರೆಲ್ಲ ಟಿವಿ ಹಾಕಿ ನೋಡ್ತಿರ್ತಾರೆ. ಅವತ್ತು ನನಗೆ ಇನ್ಸ್ಪೈರ್ ಆಗ್ತದೆ. ಏನಂತ ಅಂತಂದ್ರೆ, ರಾಜ್ಕುಮಾರ್ ನಾಲ್ಕನೇ ಕ್ಲಾಸ್ ಓದಿಲ್ಲ, ಅವ್ರಿಗೆ ಓದಕ್ಕೂ ಬರೆಯೋಕ್ಕೂ ಬರಲ್ಲ. ಆ ಅಂತ ವ್ಯಕ್ತಿ ಇವತ್ತು ಎಲ್ಲರೂ ಮನಸ್ಸನ್ನ ಗೆದ್ದು ರಾಜ್ಯದಲ್ಲಿ ಎಲ್ಲ ಒಂದು ಒಂದು ಮಟ್ಟಕ್ಕೆ ಒಂದು ಏರಿದ್ದಾರೆ. ನಾವು ಏನಾದ್ರೂ ಈ ತರ ಹೆಸರು ಮಾಡಬೇಕು, ಅಥವಾ ಈ ತರ ನಾವು ಒಂದು ನಾವೇ ನಾವು ನಮ್ಮ ತಂದೆ ತಾಯಿ ಈ ಕಷ್ಟವನ್ನ ನೋಡಿ ನಾವು ಏನಾದ್ರೂ ಒಂದು ಗಳಿಸ್ಬೇಕು ಅನ್ನೋ ಒಂದು ಆಲೋಚನೆ ಅವತ್ತೇ ಬರ್ತದೆ. ನಾನು ಒಂದನೇ ಕ್ಲಾಸಲ್ಲೇ ಇಪ್ಪತ್ತೊಂದು ಮಗ್ಗಿನ ಉಲ್ಟಾ ಹೇಳ್ತಾ ಇದ್ದೆ. ನಾನು ನನ್ನ ಛಲ ಅವತ್ತು ಒಂದನೇ ಕ್ಲಾಸ್ನಲ್ಲೇ ನಾನು ಇಪ್ಪತ್ತೊಂದು ಮಗ್ಗಿನ ಉಲ್ಟಾ ಹೇಳುವಂತ ಶಕ್ತಿಯನ್ನು ಇಟ್ಟಿದ್ದೆ. ಐದನೇ ಕ್ಲಾಸ್ ಸಿಲೆಬಸ್ನ ಒಂದನೇ ಕ್ಲಾಸಲ್ಲೇ ನಾನು ಪಾಠ ಮಾಡುವಂತ ಜ್ಞಾನವನ್ನ ಕಲ್ತ್ಕೊಂಡೆ.
ಅವ್ವ ಕಣೋ ನಮ್ ಜೀವ ಕಣೋ, ಕನ್ನಡ ನಾಡಿನ ಜೀವನದಿ ನೀ ಕಾವೇರಿ, ಓ ಜೀವನದಿ ನೀ ಕಾವೇರಿ.
ಹೊಟ್ಟೆಯ ಕಿಚ್ಚಿಗೆ ಚಿಗೆ ಸುರಿ ಸುರಿ ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸು.